ಸ್ನೇಹಿತರೆ, ಪ್ರಪಂಚದಲ್ಲಿ ತೆಂಗಿನಕಾಯಿಯನ್ನು ಯಾಕೆ ಉಪಯೋಗಿಸುತ್ತೇವೆ? ತಿನ್ನುವ ಪದಾರ್ಥ ಆಗಿರೋದ್ರಿಂದ ಉಪಯೋಗಿಸುತ್ತೇವೆ ಮತ್ತು ಸೇವಿಸುತ್ತೇವೆ. ಅಷ್ಟೇ ಅಲ್ಲದೆ ಸಾಕಷ್ಟು ಔಷಧಿಗಳಿಗೂ ಕೂಡ ತೆಂಗಿನಕಾಯಿಯನ್ನು ಬಳಸಲಾಗುತ್ತೆ. ಪ್ರಪಂಚದಲ್ಲಿ ಕೇವಲ ತೆಂಗಿನಕಾಯಿ ಮಾತ್ರ ಯಾವುದೇ ಅಲರ್ಜಿ ಸಿಂಪ್ಟಮ್ಸ್ ಅನ್ನು ಹೊಂದಿಲ್ಲ. ನಿಜವಾಗಿಯೂ ಇದು ಒಂದು ಅದ್ಭುತವೇ ಸರಿ. ಈ ತೆಂಗಿನಕಾಯಿಯನ್ನು ಯಾವುದಕ್ಕೆ ಉಪಯೋಗಿಸುತ್ತಾ ಇದ್ದಾರೆ ಅಂತ ಗೊತ್ತಾದರೆ ಖಂಡಿತ ನಿಮಗೆಲ್ಲರಿಗೂ ಶಾಕ್ ಆಗುತ್ತೆ. ಅಷ್ಟೇ ಅಲ್ಲದೆ ಮನಸ್ಸಿಗೆ ಕೊಂಚ ಬೇಜಾರಾಗುತ್ತೆ. ಸ್ನೇಹಿತರೆ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಪೂರ್ತಿ ನೋಡಿ, ಯಾರು ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ತೆಂಗಿನಕಾಯಿ ಬೆಳೆಯುವ ದೇಶ ಯಾವುದು ಹೇಳಿ? ಖಂಡಿತವಾಗಿಯೂ ಭಾರತ ದೇಶ ಅಲ್ಲ. ನಮ್ಮ ದೇಶ ದೊಡ್ಡದು, ಆದರೆ ತೆಂಗಿನಕಾಯಿ ಬೆಳೆಯುವುದರಲ್ಲಿ ಭಾರತ ದೇಶಕ್ಕೆ ಮೂರನೇ ಸ್ಥಾನ ಕೊಡಲಾಗಿದೆ. ಮೊದಲನೆಯ ಸ್ಥಾನ ಇಂಡೋನೇಷ್ಯಾ, ಎರಡನೇ ಸ್ಥಾನ ಫಿಲಿಪೀನ್ಸ್ ದೇಶ. ಇಂಡೋನೇಷ್ಯಾದಲ್ಲಿ ಪ್ರತಿ ವರ್ಷ ಹದಿನೇಳು ಪಾಯಿಂಟ್ ಹದಿನಾರು ಮಿಲಿಯನ್ ಮೆಟ್ರಿಕ್ ಟನ್ ತೆಂಗಿನಕಾಯಿಯನ್ನು ಬೆಳೆಯಲಾಗುತ್ತೆ. ಹದಿನೇಳು ಪಾಯಿಂಟ್ ಹದಿನಾರು ಮಿಲಿಯನ್ ಮೆಟ್ರಿಕ್ ಟನ್ಸ್ ಅಂದರೆ ಸುಲಭವಾಗಿ ಹೇಳಬೇಕು ಅಂದರೆ ನೂರ ಎಪ್ಪತ್ತು ಕೋಟಿ ಟನ್ ತೆಂಗಿನಕಾಯಿಯನ್ನು ಬೆಳೆಯುತ್ತಾರೆ. ಇದೇ ಕಾರಣಕ್ಕೆ ಇಂಡೋನೇಷ್ಯಾ ದೇಶವನ್ನು ಕಿಂಗ್ ಆಫ್ ಕೋಕೋನಟ್ಸ್ ಅಂತಲೇ ಕರೆಯಲಾಗುತ್ತೆ. ಈ ವಿಚಾರವಾಗಿ ಸ್ವತಃ ಇಂಡೋನೇಷ್ಯಾ ಸರ್ಕಾರವೇ ಹೇಳಿದೆ. ಇಂಡೋನೇಷ್ಯಾದ ವಿಶೇಷತೆ ಏನಪ್ಪಾ ಅಂದರೆ ಈ ದೇಶದಲ್ಲಿ ತಯಾರಾಗುವ ಆಹಾರಗಳ ಪೈಕಿಯಲ್ಲಿ ತೊಂಬತ್ತೈದು ಪರ್ಸೆಂಟ್ ಎಲ್ಲ ಆಹಾರಕ್ಕೂ ತೆಂಗಿನಕಾಯಿಯನ್ನು ಬಳಸ್ತಾರೆ. ಇಂಡೋನೇಷ್ಯಾದ ಜನಸಂಖ್ಯೆ ಇಪ್ಪತ್ತೈದು ಕೋಟಿ. ಎಲ್ಲರೂ ಕೂಡ ತೆಂಗಿನಕಾಯಿ ಪ್ರಿಯರೇ. ಟೀ ಕಾಫಿಗೂ ತೆಂಗಿನಕಾಯಿ ಬಳಸ್ತಾರೆ. ತೆಂಗಿನಕಾಯಿ ಇಲ್ಲದೆ ಇವರು ಪಿಜ್ಜಾ ಬರ್ಗರ್ ಕೂಡ ತಿನ್ನೋದಿಲ್ಲ. ಪ್ರತಿ ಮೂರು ವರ್ಷಕ್ಕೆ ಒಮ್ಮೆ ಇಂಡೋನೇಷ್ಯಾದಲ್ಲಿ ತೆಂಗಿನಕಾಯಿ ಹಬ್ಬ ಕೂಡ ತುಂಬಾ ಜೋರಾಗಿ ನಡೆಯುತ್ತೆ. ಭಾರತ ದೇಶದಲ್ಲಿ ಬೆಳೆಯುವ ತೆಂಗಿನಕಾಯಿ ಒಳಗಡೆ ಐದು ಎಂ ಎಲ್ ಇಂದ ಮ್ಯಾಕ್ಸಿಮಮ್ ನೂರು ಎಂ ಎಲ್ ತೆಂಗಿನಕಾಯಿ ನೀರು ಸಿಗುತ್ತೆ. ಆದರೆ ಇಂಡೋನೇಷ್ಯಾದಲ್ಲಿ ಬೆಳೆಯುವ ತೆಂಗಿನಕಾಯಿ ಒಳಗಡೆ ಐವತ್ತು ಎಂ ಎಲ್ ಇಂದ ಶುರುವಾಗಿ ಬರೋಬ್ಬರಿ ಇನ್ನೂರ ಐವತ್ತು ಎಂ ಎಲ್ ತನಕ ನೀರು ಸಿಗುತ್ತೆ. ಕೋಕೋನಟ್ ಕಿಂಗ್ ಎಂದು ಕರೆಸಿಕೊಳ್ಳುವ ದೇಶದಲ್ಲಿ ಏನಾಗುತ್ತಿದೆ ಅಂತ ಗೊತ್ತಾದರೆ ಖಂಡಿತ ಭಯ ಆಗುತ್ತೆ. ಸ್ನೇಹಿತರೆ, ಇಂಡೋನೇಷ್ಯಾದಲ್ಲಿರುವ ಅತಿ ದೊಡ್ಡ ತೆಂಗಿನಕಾಯಿ ವ್ಯಾಪಾರದ ಅಂಗಡಿ ಜಹೀರಾನ್ ಕೋಕೋನಟ್ ಸ್ಟೋರ್. ಇಡೀ ಇಂಡೋನೇಷ್ಯಾ ದೇಶದಲ್ಲೇ ಅತಿ ದೊಡ್ಡ ತೆಂಗಿನಕಾಯಿ ಅಂಗಡಿ ಅಂತ ಹೇಳಲಾಗಿದೆ. ಜಹೀರಿಯಾನ್ ತೆಂಗಿನಕಾಯಿ ಅಂಗಡಿಯದ್ದೇ ಸುಮಾರು ಐವತ್ತಕ್ಕೂ ಹೆಚ್ಚು ದೊಡ್ಡ ದೊಡ್ಡ ತೆಂಗಿನಕಾಯಿ ಗೋಡೌನ್ಗಳು ಇವೆ. ಪ್ರತಿದಿನ ನೂರಾರು ಕೆಜಿ ತೆಂಗಿನಕಾಯಿ ಮಾರಾಟ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತೆಂಗಿನಕಾಯಿ ವ್ಯಾಪಾರ ಶುರು ಮಾಡಿದ ಮಾಲೀಕ ಕೇವಲ ಎರಡು ವರ್ಷದಲ್ಲಿ ಎಷ್ಟು ಕೋಟ್ಯಾಧೀಶ್ವರನಾಗ್ತಾನೆ ಅಂದರೆ ಇಪ್ಪತ್ತಕ್ಕೂ ಹೆಚ್ಚು ಐಷಾರಾಮಿ ಕಾರ್ಗಳು, ಹತ್ತಕ್ಕೂ ಹೆಚ್ಚು ಐಷಾರಾಮಿ ಮನೆ, ಮೂರು ಹೆಂಡತಿಯರು. ಈ ಮಾಲೀಕ ನೆಲೆಸಿದ್ದು ಇಂಡೋನೇಷ್ಯಾದ ಸೌತ್ ಈಸ್ಟ್ ಸುಲವೇಸಿ ನಗರದಲ್ಲಿ. ಸೌತ್ ಈಸ್ಟ್ ಸುಲವೇಸಿ ನಗರದಲ್ಲಿ ಸಿಕ್ಕ ಸಿಕ್ಕ ಕಡೆಯೆಲ್ಲ ಆಸ್ತಿ ಮಾಡಿದ್ದಾನೆ. ಎರಡು ವರ್ಷದಲ್ಲಿ ಈತ ಮಾಡಿದ ಆಸ್ತಿಯ ಮೌಲ್ಯ ಬರೋಬ್ಬರಿ ಒಂದು ಸಾವಿರ ಕೋಟಿಗೂ ಹೆಚ್ಚು. ಈ ತೆಂಗಿನಕಾಯಿ ವ್ಯಾಪಾರಿ ಬಳಸುವ ಕಾರುಗಳ ಬೆಲೆ ಎಷ್ಟು ಗೊತ್ತಾ? ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಐವತ್ತು ಕೋಟಿ ರೂಪಾಯಿ ಕಾರುಗಳು. ತೆಂಗಿನಕಾಯಿ ವ್ಯಾಪಾರಿಯ ಮನೆ ಮೇಲೆ ಬರೋಬ್ಬರಿ ಹತ್ತು ಸಲ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗುತ್ತೆ. ಆದರೆ ಏನು ಸಿಕ್ಕಿಲ್ಲ ಅಂತ ಹೇಳಿ ಅಧಿಕಾರಿಗಳು ವಾಪಸ್ ಹೋಗುತ್ತಾರೆ. ನಮ್ಮ ಭಾರತ ದೇಶ ಸೇರಿ ಅಮೆರಿಕ, ರಷ್ಯಾ, ಇಟಲಿ, ಯುರೋಪ್ ಈ ದೇಶಗಳು ಇವರ ಬಳಿಯೇ ತೆಂಗಿನಕಾಯಿಯನ್ನು ಇಂಪೋರ್ಟ್ ಮಾಡಿಕೊಳ್ಳುತ್ತೆ. ದಿನಾಂಕ ಇಪ್ಪತ್ತೆಂಟು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಜಹೀರಾನ್ ತೆಂಗಿನಕಾಯಿ ಅಂಗಡಿಯಿಂದ ಸುಮಾರು ಇಪ್ಪತ್ತು ಸಾವಿರ ತೆಂಗಿನಕಾಯಿಗಳನ್ನು ಇಟಲಿಗೆ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಳ್ತಾರೆ. ತನ್ನದೇ ಆದ ಕೋಕೋನಟ್ ಎಕ್ಸ್ಪೋರ್ಟಿಂಗ್ ಶಿಪ್ನಲ್ಲಿ ಇಪ್ಪತ್ತು ಸಾವಿರ ತೆಂಗಿನಕಾಯಿಯನ್ನು ಲೋಡ್ ಮಾಡಿ ಇಟಲಿ ದೇಶಕ್ಕೆ ಹಡಗು ಹೊರಡುತ್ತೆ.
ಇದೇ ಸಮಯದಲ್ಲಿ ಇಂಡೋನೇಷ್ಯಾ ಸರ್ಕಾರ ಬದಲಾಗಿರುತ್ತೆ. ಹಿಂದಿನ ಸರ್ಕಾರದ ರೂಲ್ ಹೇಗಿತ್ತು ಅಂದರೆ, ಇಂಡೋನೇಷ್ಯಾದಿಂದ ಹೊರಗಡೆ ಹೋಗುವ ಯಾವುದೇ ಹಡಗನ್ನು ಕೋಸ್ಟಲ್ ಗಾರ್ಡ್ಸ್ ಚೆಕ್ ಮಾಡುವಂತಿಲ್ಲ. ಕೋಸ್ಟಲ್ ಗಾರ್ಡ್ಸ್ ಅಂದರೆ ಸಮುದ್ರದ ಪೊಲೀಸರು. ಆದರೆ ಬೇರೆ ದೇಶದಿಂದ ಇಂಡೋನೇಷ್ಯಾ ದೇಶಕ್ಕೆ ಬರುವ ಹಡಗುಗಳನ್ನು ಚೆಕ್ ಮಾಡಲಾಗುತ್ತಿತ್ತು. ಯಾವಾಗ ಹೊಸ ಸರ್ಕಾರ ಬರುತ್ತೋ ತಕ್ಷಣ ಒಂದು ಆದೇಶವನ್ನು ಹೊರಡಿಸುತ್ತೆ. ಇಂದಿನಿಂದ ಇಂಡೋನೇಷ್ಯಾದಿಂದ ಹೊರಗಡೆ ಹೋಗುವ ಎಲ್ಲ ಹಡಗುಗಳನ್ನು ಪರೀಕ್ಷೆ ಮಾಡಿ ಮುಂದಕ್ಕೆ ಕಳಿಸಬೇಕು, ಯಾವುದೇ ಕಾರಣಕ್ಕೂ ಹಾಗೆ ಕಳಿಸುವಂತಿಲ್ಲ ಅಂತ. ಈ ಆದೇಶವನ್ನು ಹೊರಡಿಸಿದಾಗ ತೆಂಗಿನಕಾಯಿ ಹೊತ್ತುಕೊಂಡು ಹೋಗುತ್ತಿದ್ದ ಹಡಗು ಇಂಡೋನೇಷ್ಯಾ ಸಮುದ್ರದ ಸ್ಟೇಜ್ ಒನ್ ದಾಟಿರುತ್ತೆ. ಸ್ಟೇಜ್ ಟೂ ಅಲ್ಲಿ ಕೋಸ್ಟಲ್ ಗಾರ್ಡ್ಸ್ ಇರ್ತಾರೆ, ಮತ್ತೆ ವಾಪಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ಸುಮಾರು ಎರಡು ವರ್ಷಗಳಿಂದ ಸುಲಭವಾಗಿ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಹೋಗುತ್ತಿದ್ದ ಹಡಗು ಈ ಬಾರಿ ಸಿಕ್ಕಿ ಹಾಕಿಕೊಳ್ಳುತ್ತೆ. ಸಮುದ್ರದ ಪೊಲೀಸರಿಂದ ಹಡಗಿನ ಮೇಲೆ ಸಂಪೂರ್ಣವಾದ ಶೋಧ ಕಾರ್ಯ ನಡೆಯುತ್ತೆ. ಇಂಡೋನೇಷ್ಯಾದ ಪೊಲೀಸರೇ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಯಾಕಪ್ಪ ಅಂದರೆ ಪ್ರಪಂಚದಲ್ಲಿ ಎಲ್ಲೂ ನೋಡಿರದಂತಹ ಒಂದು ಚಿತ್ರಣ ನೋಡುತ್ತಾರೆ. ಅದೇನಪ್ಪ ಅಂದರೆ ತೆಂಗಿನಕಾಯಿ ಒಳಗಡೆ ಕಂಡಿದ್ದು ಕೋಕೀನ್, ಹೆರಾಯಿನ್, ಡ್ರಗ್ಸ್ ಮತ್ತು ಸ್ಮಗ್ಲಿಂಗ್ ಗೋಲ್ಡ್ಸ್. ಚಿಪ್ಪನ್ನು ಒಡೆದು ಒಳಗಡೆ ಇರುವ ತೆಂಗಿನಕಾಯಿ ಮತ್ತು ನೀರನ್ನು ಹೊರತೆಗೆದು ಚಿಪ್ಪಿನ ಒಳಗಡೆ ಡ್ರಗ್ಸ್ ಮತ್ತು ಸ್ಮಗ್ಲಿಂಗ್ ಗೂಡ್ಸ್ ಅನ್ನು ತುಂಬಿಸಿ ಸೂಪರ್ ಗ್ಲೂ ಎಂಬ ಒಂದು ಕೆಮಿಕಲ್ ಬಳಸಿ ಮತ್ತೆ ಚಿಪ್ಪನ್ನು ಅಂಟಿಸೋದು. ಹಡಗಿನಲ್ಲಿದ್ದ ಇಪ್ಪತ್ತು ಸಾವಿರ ತೆಂಗಿನಕಾಯಿಗಳಲ್ಲಿ ಕೇವಲ ಎರಡು ಸಾವಿರ ಮಾತ್ರ ಒರಿಜಿನಲ್, ಇನ್ನು ಉಳಿದದ್ದು ಕೇವಲ ಡ್ರಗ್ಸ್ ಮತ್ತು ಸ್ಮಗ್ಲಿಂಗ್ ತುಂಬಿದ ತೆಂಗಿನಕಾಯಿಗಳು. ಪ್ರಪಂಚದ ಇತಿಹಾಸದಲ್ಲೇ ಅಧಿಕಾರಿಗಳು ನಡೆಸಿರುವ ಬಿಗ್ಗೆಸ್ಟ್ ಡ್ರಗ್ಸ್ ದಾಳಿ ಎಂದು ಪರಿಗಣಿಸಲಾಗಿದೆ. ಅಧಿಕಾರಿಗಳು ಹೇಳಿರುವ ಪ್ರಕಾರ ತೆಂಗಿನಕಾಯಿ ಒಳಗಡೆ ಸಿಕ್ಕ ಡ್ರಗ್ಸ್ನ ಬೆಲೆ ಲೆಕ್ಕ ಹಾಕಿದರೆ ಅಂದಾಜು ನೂರರಿಂದ ನೂರೈವತ್ತು ಕೋಟಿ ರೂಪಾಯಿ ಆಗುತ್ತೆ ಅಂತ. ಇಂಡೋನೇಷ್ಯಾದಲ್ಲಿ ಇನ್ವೆಸ್ಟಿಗೇಷನ್ ತುಂಬಾ ಜೋರಾಗಿ ನಡೆಯುತ್ತಿದೆ. ಈ ತೆಂಗಿನಕಾಯಿ ವ್ಯಾಪಾರಿಯನ್ನು ಎನ್ಕೌಂಟರ್ ಮಾಡೋದಕ್ಕೆ ಸರ್ಕಾರ ಆದೇಶ ಮಾಡಿದೆ. ಈತನಿಗೆ ಸಹಾಯ ಮಾಡಿದವರಿಗೂ ಕೂಡ ಎನ್ಕೌಂಟರ್ ಮಾಡಲಾಗುತ್ತೆ. ಈ ವಿಚಾರ ತಿಳಿಯುತ್ತಿದ್ದಂತೆ ಫೇಕ್ ಪಾಸ್ಪೋರ್ಟ್ ಮುಖಾಂತರ ತೆಂಗಿನಕಾಯಿ ವ್ಯಾಪಾರಿ ದುಬೈಗೆ ಹಾರಿ ಹೋಗಿದ್ದಾನೆ. ಇವನನ್ನು ಹುಡುಕುತ್ತಾ ಇಂಡೋನೇಷ್ಯಾ ಪೊಲೀಸರು ಕೂಡ ದುಬೈನಲ್ಲಿ ಕಾರ್ಯಾಚರಣೆ ಮಾಡುತ್ತಾ ಇದ್ದಾರೆ. ಮತ್ತೊಂದು ಕಡೆ ಈ ವ್ಯಾಪಾರಿಯ ಎಲ್ಲಾ ಪ್ರಾಪರ್ಟಿಯನ್ನು ಸೀಸ್ ಮಾಡಿದ್ದಾರೆ. ಇಷ್ಟೊಂದು ಡ್ರಗ್ಸ್ ಈ ತೆಂಗಿನಕಾಯಿ ವ್ಯಾಪಾರಿ ಹತ್ರ ಹೇಗೆ ಬಂತು? ಅಷ್ಟೇ ಅಲ್ಲದೆ ಇಟಾಲಿಯಲ್ಲಿ ಇಷ್ಟು ದುಡ್ಡು ಕೊಟ್ಟು ಡ್ರಗ್ಸ್ ಅನ್ನು ಯಾರು ಖರೀದಿ ಮಾಡುತ್ತಾ ಇದ್ರು? ಇದರ ಬಗ್ಗೆ ಎಲ್ಲ ಇನ್ವೆಸ್ಟಿಗೇಷನ್ ನಡೆಯುತ್ತಾ ಇದೆ. ಸ್ನೇಹಿತರೆ, ಪ್ರಪಂಚದಲ್ಲೇ ಈ ರೀತಿಯ ಘಟನೆ ಮೊದಲ ಬಾರಿ ಕಂಡು ಬಂದಿದ್ದು. ಡ್ರಗ್ಸ್ ಸಪ್ಲೈ ಮಾಡೋದಕ್ಕೆ ಸಹಾಯ ಮಾಡುತ್ತಿದ್ದ ಸಾಕಷ್ಟು ಅಧಿಕಾರಿಗಳನ್ನು ಈಗಾಗಲೇ ಬಂಧಿಸಿದ್ದಾರೆ. ಅಷ್ಟೇ ಅಲ್ಲದೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗಳು ಕೂಡ ಶಾಮೀಲಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಸ್ನೇಹಿತರೆ, ಈ ವಿಚಾರವಾಗಿ ಅಫಿಷಿಯಲ್ ಆಗಿ ನ್ಯೂಸ್ ಪೇಪರ್ ಮತ್ತು ನ್ಯೂಸ್ ಟಿವಿ ಚಾನೆಲ್ಗಳಲ್ಲೂ ಕೂಡ ದೊಡ್ಡದಾಗಿ ಪ್ರಕಟ ಆಗಿದೆ. ಪ್ರಪಂಚದಲ್ಲಿ ಡ್ರಗ್ಸ್ ದಂಧೆ ತುಂಬಾ ಜೋರಾಗಿ ನಡೆಯುತ್ತಾ ಇರೋದು ಸುಳ್ಳಲ್ಲ. ಸಿಕ್ಕ ಸಿಕ್ಕ ಕಡೆಯೆಲ್ಲ ಡ್ರಗ್ಸ್ ಇಟ್ಟು ಸಪ್ಲೈ ಮಾಡುತ್ತಾ ಇದ್ದಾರೆ. ಇಡೀ ವಿಶ್ವದಲ್ಲಿ ಪೋರ್ಚುಗಲ್ ದೇಶ ಒಂದು ಮಾತ್ರ ಡ್ರಗ್ಸ್ ದಂಧೆಯನ್ನು ತಡೆಯೋದ್ರಲ್ಲಿ ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದಾರೆ. ಪೋರ್ಚುಗಲ್ ದೇಶ ಈ ಡ್ರಗ್ಸ್ ತಡೆಯೋಕೆ ಯಾವ ಮಾದರಿ ಬಳಸಿದ್ದಾರೆ, ಅದೇ ಮಾದರಿಯನ್ನು ಬೇರೆ ದೇಶಗಳು ಕೂಡ ಬಳಸೋದಕ್ಕೆ ಮುಂದಾಗಿದ್ದಾರೆ. ನವೆಂಬರ್ ತಿಂಗಳಲ್ಲಿ ಭಾರತ ದೇಶದ External Affairs Minister S Jaishankar Portugal ಪ್ರಧಾನಮಂತ್ರಿಯನ್ನು ಭೇಟಿ ಮಾಡಿ ಡ್ರಗ್ಸ್ ದಂಧೆಯನ್ನು ತಡೆಯೋದಕ್ಕೆ ಚರ್ಚೆ ಮಾಡಿದ್ದಾರೆ. ಈ ಡ್ರಗ್ಸ್ ದಂಧೆ ತಡೆಯೋದಕ್ಕೆ ಏನೆಲ್ಲ ಹೊಸ ತಂತ್ರ ರೂಪಿಸ್ತಾರೆ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.